ಎಲ್ಲ ಕಡೆ ಆಲೂಗೆಡ್ಡೆ ಪಲ್ಯ ಕೊಡ್ತಾರೆ, ನಾವು ಸಾಗು ಕೊಡ್ತೀವಿ.
ಓಕೆ, ಹಾಂ, ಓಕೆ.
ಮೊದಲಿಂದನೂ ಅದೇ ನಮ್ಮ ತಂದೆ ಮಾಡಿರೋದು ಅದು.
50 ರೂಪಾಯಿಗೆ ಅಷ್ಟು ಸಿಂಗಲ್ ದೋಸೆ. ಒಳಗಡೆ ನೋಡಿ, ಹೆವಿ ಕಮ್ಮಿ ಇಟ್ಬಿಟ್ಟಿದ್ದಾರೆ. ಅಲ್ಟಿಮೇಟ್. ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ಮೈಸೂರು ಗೈಸ್. ಮೈಸೂರು ಹೆಸರು ಕೇಳಿದ್ರೆ ಏನೋ ಒಂಥರ ವೈಬ್ ಗೈಸ್. ಅಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಯಾವ ಜಾಗ ಅಂದ್ರೆ ಮೈಸೂರು ನ್ಯೂ ಸಯ್ಯಾಜಿ ರಾವ್ ರಸ್ತೆ ಅಂತ ಹೇಳ್ತಾರೆ. ಇಲ್ಲಿ Mylari Agrahara ಅನ್ನೋ ಒಂದು ಹೋಟೆಲ್ಗೆ ಬಂದಿದ್ದೀನಿ ಗೈಸ್. ಮೈಸೂರು ಅಂದಿದ ತಕ್ಷಣ ಈ ಮೈಲಾರಿ ದೋಸೆಗಳು ಸಿಕ್ಕಾಪಟ್ಟೆ ಪಾಪ್ಯುಲರ್. ಯಾರೇ ಕೇಳಿದ್ರು ನಾವೇ ಫಸ್ಟ್ ನಾವೇ ಫಸ್ಟ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೇಳಿದ್ರು ಇವರು ನಾವೇ ಫಸ್ಟ್ ಅಂತ ಹೇಳ್ತಾರೆ. ಯಾಕಂದ್ರೆ 60 ವರ್ಷದಿಂದ ಮಾಡ್ಕೊಂಡು ಬರ್ತಾರೆ ಗೈಸ್. ಜಸ್ಟ್ ಎರಡೇ ಐಟಮು, ಜಸ್ಟ್ ಇಡ್ಲಿ ದೋಸೆ ಇಷ್ಟನ್ನೇ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ರೆ. ಒಂದ್ ಇಡ್ಲಿ ಕಾಸ್ಟ್ 20, ದೋಸೆ ಕಾಸ್ಟ್ 50 ರೂಪಾಯಿ ಅಂತ ಅನ್ಸುತ್ತೆ. ಎಸ್, ಅಷ್ಟೇ ಕಾಸ್ಟ್ ಇರೋದು. ಲಿಮಿಟೆಡ್ ಆಗಿ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಸಿಗುತ್ತೆ. ಭಾನುವಾರ ಬಂದ್ರೆ ಜಸ್ಟ್ ಬೆಳಿಗ್ಗೆ ಮಾತ್ರ. ಒಂದು ವೈಬ್ ಇರುತ್ತೆ ಜಾಗ ನೋಡ್ಬೇಕಾದ್ರೆ, ಒಂದು ಓಲ್ಡ್ ಒಂಥರ ಚೆನ್ನಾಗಿರುತ್ತೆ. ಅಲ್ಲಿ ಕುತ್ಕೊಂಡು ತಿಂಡಿ ಮಾಡೋಕೆ ಒಂಥರ ಸೂಪರ್ ಆಗಿರುತ್ತೆ ಅಂತ ಲೋಕಲಿ ಸಿಗೋಡೆ ಪಾಪ್ಯುಲರ್ ಗೈಸ್. ಸೊ ಬನ್ನಿ ಓನರ್ ಹತ್ರ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು, ಯಾರು ಶುರು ಮಾಡಿದ್ರು ಏನು ಎತ್ತ ಎಲ್ಲ ತಿಳಿಸ್ಕೊಂಡು ಬಿಸಿ ಬಿಸಿ ದೋಸೆ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ಮಾಡ್ತಾರೆ ಲೈಕ್, ಶೇರ್, ಕಮೆಂಟು ಮತ್ತೆ ಸಬ್ಸ್ಕ್ರೈಬ್ ಮಾಡಿ guys. Let's go and taste the Mysuru Mylari dosa. Mylari Agrahara dosa ಎಷ್ಟು ವರ್ಷ ಆಯ್ತು ಸರ್ ಶುರುವಾಗಿ?
ಒಂದು 60 ವರ್ಷ ಆಗಿದೆ.
60 ವರ್ಷ.
60 ಇಯರ್ಸ್.
ಏನು ಪಾಪ್ಯುಲರ್ ಮೈಸೂರು ಅಂದ್ರೆ ಮೈಲಾರಿ ದೋಸೆ ಅಂದ್ರೆ ಕಾಮನ್ ಆಗಿ ಫೇಮಸ್.
ದೋಸೆ,
ಓಕೆ, ದೋಸೆ ಇಡ್ಲಿ ಅಷ್ಟೇ ಸಿಗದ?
ದೋಸೆ ಇಡ್ಲಿ
ರೈಸ್ ಐಟಮ್ ಯಾವುದು ಮಾರಲ್ಲ?
60 ವರ್ಷದ ಎರಡೇ ಐಟಮು.
ಎರಡೇ ಐಟಮು. ಓಕೆ, ಸುಮಾರು ದೋಸೆ ವೆರೈಟಿಗಳಿದೆ, ಆದರೆ ಯುನೀಕ್ ಮೈಲಾರಿ ದೋಸೆ ಅಂದ್ರೇನೆ ಏನು ಸ್ಪೆಷಲ್ ಅಂತ ಹೇಳ್ತೀರಾ ನೀವು?
ಸಾಫ್ಟಾಗಿರುತ್ತೆ ದೋಸೆ.
ಹಾಂ,
ಎಲ್ಲ ಕಡೆ ಆಲೂಗೆಡ್ಡೆ ಪಲ್ಯ ಕೊಡ್ತಾರೆ, ನಾವು ಸಾಗು ಕೊಡ್ತೀವಿ.
ಓಕೆ, ಹಾಂ, ಓಕೆ.
ಮೊದಲಿಂದನೂ ಅದೇ ನಮ್ಮ ತಂದೆ ಮಾಡಿರೋದು ಅದು.
ಶುರು ಮಾಡಿದ್ದು ನಿಮ್ಮ ತಂದೆ.
ನಮ್ಮ ತಂದೆ ಹೆಸರು, ನಮ್ಮ ತಂದೆ ಮೈಲಾರ ಸ್ವಾಮಿ ಅಂತ, ಅವರೇ ಶುರು ಮಾಡಿದ್ದು.
ಓಕೆ, ಹಾಂ,
ಜನ ಆವಾಗ ಬೇರೆ ಹೆಸರಿಟ್ರು ಏನೂ ನಡೀಲಿಲ್ಲ. ಮೈಲಾರಿ ಮೈಲಾರಿ ಅನ್ಕೊಂಡು ಮೈಲಾರಿ ಹೋಟ್ಲು ಅಂತಲೇ ಸ್ವಲ್ಪ ಫೇಮಸ್ ಆಗೋದು.
ಸೊ ಹಂಗೆ ಫೇಮಸ್ ಆಗಿ ಬಂದು.
ಹಂಗೆ ನಡ್ಸ್ಕೊಂಡು ಬರ್ತಾಯಿದ್ದೀವಿ ನಾವು.
ಓಕೆ, ಆ್ಯಂಡ್ ಇದರ ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಅಗ್ರಹಾರ, ಅಗ್ರಹಾರದಲ್ಲಿ.
ಅಗ್ರಹಾರದಲ್ಲೇ ಮೇಯ್ನ್ ಆಗಿ ಬರೋದು. ಓಕೆ, ಸುಮಾರಿದೆ ಮೈಸೂರಲ್ಲಿ Mylari Agrahara ಅಂದ್ರೆ ಹೆಂಗೆ ಅದು ಕಾನ್ಸೆಪ್ಟ್ ಯಾರ್ದು ಮೇಯ್ನ್ ಆಗಿ ಸ್ಟಾರ್ಟ್ ಮಾಡಿದ್ ಗೊತ್ತಾ?
ಮೈನ್ ನಾವೇ ಶುರು ಮಾಡಿದ್ದು ನಮ್ಮ ತಂದೆ.
ಹೌದಾ?
ಇಲ್ಲಿ ಏನಂದರೆ ಸುಮ್ಮನೆ ಮೈಲಾರಿ ರೆಸ್ಟೋರೆಂಟ್ ಅಂತ ಬೇರೆ ಏನಾದ್ರು ಫೇಕ್ಗಳು ಹಾಕೊಂಡು ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ.
ಅಲ್ಲಿ ಬರೀ ನಮ್ದು ಇಡ್ಲಿ ದೋಸೆ ಬಿಟ್ಟು ಬೇರೆ ಎಲ್ಲ ಸಿಗುತ್ತೆ ನಿಮಗೆ ಅಷ್ಟೇ.
ಹ್ಞೂ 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 ಸೊ ಇಲ್ಲಿ ಬರೀ ಅದು ಎರಡೇ ಸಿಗುತ್ತೆ.
ಇಲ್ಲಿ ಬರೀ ಎರಡೇ ಸಿಗುತ್ತೆ ಆವಾಗ.
ಸೊ 60 ವರ್ಷ ಇದೇ ಜಾಗದಲ್ಲಿ ಮಾಡ್ತಾ ಇದ್ದೀರಾ?
ಇದೇ ಜಾಗದಲ್ಲಿ ಮೊದಲಿಂದ ಸೇಮ್.
ಸೇಮ್ ಸ್ಪಾಟಲ್ಲೇ ಸಿಗುತ್ತೆ.
ಓಕೆ, ಬ್ರಾಂಚಸ್ ಯಾವ್ದಾದ್ರು ಇದೆಯಾ ಸರ್?
ಯಾವುದಿಲ್ಲ ಬ್ರಾಂಚಸ್, ಯಾವ ಬ್ರಾಂಚ್ ಏನಿಲ್ಲ, ಇದೊಂದೇ.
ಸೋಲೋ ಇದನ್ನೇ ಮಾಡ್ಕೊಂಡು. ಟೈಮಿಂಗ್ಸು?
ಬೆಳಿಗ್ಗೆ 7ರಿಂದ 12:30, ತಿರ್ಗಾ ಮಧ್ಯಾಹ್ನ 3ರಿಂದ 8.
ಹಾಂ, 8:30.
ಭಾನುವಾರ ಮಾತ್ರ ಮಧ್ಯಾಹ್ನ ಮೇಲೆ ರಜಾ ಮಾಡ್ತೀನಿ ಅಷ್ಟೆ.
ಹಾಂ, ಬರೀ ಹಾಫ್ ಡೇ ಇರುತ್ತೆ.
ಮಾರ್ನಿಂಗ್ ಇರುತ್ತೆ, ಹಾಫ್ ಡೇ ರಜಾ ಮಾಡ್ತೀನಿ ಅಷ್ಟೆ.
ಓಕೆ, ಮಿಕ್ಕಿದೆಲ್ಲ ದಿವಸ ಸಿಗುತ್ತಲ್ಲ?
ಮಿಕ್ಕಿದ್ದು sir.
Okay, done. Thank you sir.
Thank you.
Mylari Agrahara ಮೈಸೂರಲ್ಲೇ ಒಟ್ಟು ನಾನೇ ಒಂದು 3-4 ನೋಡ್ಬಿಟ್ಟಿದ್ದೀನಿ. ಬಟ್ ಇವ್ರದ್ದು ಫಸ್ಟ್ ಅಂತ ಹೇಳಿದರು. ಇಲ್ಲಿಗೆ ಮಾತ್ರ ಹೇಳಿ ಬ್ರೋ. ಫಸ್ಟು ಒಂದು ದೋಸೆ ತೊಗೊಬನ್ನಿ, ಇಲ್ಲ ಇಡ್ಲಿ ತೊಗೊಬನ್ನಿ, ದೋಸೆ ಲಾಸ್ಟಿಗೆ ತೊಗೋತೀನಿ. 2 ಇಡ್ಲಿ. ಹಾಂ, ಓಕೆ. ಇಲ್ಲಿ ಸಿಗೋದು ಇಡ್ಲಿ ಆ್ಯಂಡ್ ದೋಸೆ ಮಾತ್ರ. ಫಸ್ಟು ಇಡ್ಲಿ ತೊಗೊಳ್ಳೋಣ, ನಂತರ ದೋಸೆ ವೆರೈಟಿ ಟ್ರೈ ಮಾಡೋಣ. ರೈಸ್ ಐಟಮ್ ಯಾವುದು ಸಿಗಲ್ಲ. ಹಾಂ, ಹೇಳ್ತೀನಿ ಅನ್ನಲ್ಲ, ಇವರೇ ಫಸ್ಟು 60 ಇಯರ್ಸಿಂದ ಮಾಡಿಕೊಂಡು ಬರ್ತಿದ್ರೆ. ಮೇಯ್ನ್ ಅಗ್ರಹಾರ ಅನ್ನೋ ಒಂದು ಜಾಗದಲ್ಲೇ ಮಾಡಿಕೊಂಡು ಬರ್ತಿರುವಂಥದ್ದು. ಆ್ಯಂಬಿಯನ್ಸೇ ಒಂಥರ ಚೆನ್ನಾಗಿರುತ್ತೆ, ಓಲ್ಡ್ ವೈಬಲ್ಲಿ ಒಂಥರ ರೆಡ್ ಆಕ್ಸೈಡ್ ಟೈಪಲ್ಲಿ ಹಾಕಿ ಒಂಥರ ನೋಡೋಕೆ ಸೂಪರ್ ಆಗಿರುತ್ತೆ. ಇಡ್ಲಿ ಬರಲಿ, ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಇಲ್ಲಿ ನನಗೆ ಇಷ್ಟ ಆಗೋದು ಇವರ ಚಟ್ನಿ, ಒಂಥರ ಫ್ರೆಶ್ ಆಗಿ ಸೂಪರ್ ಆಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅವರ ದೋಸೆ ಆ ಸಾಫ್ಟ್ನೆಸ್ಸು ಮತ್ತು ಆ ಸಾಗು ಗೀಗು ಕೊಟ್ಟಿರ್ತಾರಲ್ಲ. ಸೊ ಬರಲಿ ಇಡ್ಲಿ ಬರಲಿ, ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡುವ. ಸ್ವಲ್ಪ ಬೆಣ್ಣೆ ಬ್ರೋ, ಚಟ್ನಿ ಸಾಗು ಕೊಡ್ತೀರಾ? ಓಕೆ, ಹಾಂ, ಎಸ್, ಫುಲ್ ನೋಡಿ ಪ್ಯೂರ್ ವೈಟು. ಇಡ್ಲಿಗೆ ಕಾಂಬಿನೇಷನ್ ಕೊಡುತ್ತೆ ಈ ಚಟ್ನಿ ಕಲರ್ ಅಂತ ಇಲ್ಲಿ. ಆ್ಯಂಡ್ the crazy ಸಾಗು. ಎಷ್ಟು 2 ಇಡ್ಲಿ ಬೆಲೆ?
40.
40 ರೂಪಾಯಿ 2 ಇಡ್ಲಿಗ ವಿತ್ ಬೆಣ್ಣೆ.
ಒಂದು ಇಡ್ಲಿ 20.
ಒಂದು ಇಡ್ಲಿ 20. ಬೆಣ್ಣೆ ಹಾಕ್ತೀರಾ ಕಾಮನ್ ಆಗಿ?
ಹಾಂ.
Okay, done. S, ನಾವು ತೊಗೊಂಡಿರುವಂಥದ್ದು 2 ಇಡ್ಲಿ ಸಾಗು ಮತ್ತು ಚಟ್ನಿ. ಒಂದು ಇಡ್ಲಿ ಕಾಸ್ಟು 20 ರೂಪಾಯಿ. ಚಿಕ್ಕ ಸೈಜ್ ಇಡ್ಲಿ 20 ರೂಪಾಯಿ. 20 ರೂಪಾಯಿ ಇಡ್ಲಿ ವಿತ್ ಬೆಣ್ಣೆ. ಸೊ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಹೀಗೆ ತಗೊಂಡು ಇಡ್ಲಿಗೆ ಸೌರಿ. ವಾವ್, ಸೊ ಸಾಫ್ಟ್ ಇರುತ್ತೆ. ಕ್ವಾಲಿಟಿ ಬಗ್ಗೆ ಏನು ಮೋಸ ಇರಲ್ಲ, ಟೇಸ್ಟ್ ಏನು ಮೋಸ ಇರಲ್ಲ. ಲೆಜೆಂಡ್ರಿ ಅಲ್ಲ. ಸೊ ಇಷ್ಟು ಕಾಸ್ಟ್ ಇಟ್ಟೇ ಇಟ್ಟಿರ್ತಾರೆ. ಕಾಮನ್ ಇದೆ, ನೀವೆಲ್ಲೇ ಹೋದ್ರೂ. ಎಷ್ಟು ಸಾಫ್ಟ್ ಇದೆ ನೋಡಿ, ಫುಲ್ ಆ್ಯಂಡ್ ಫುಲ್ ಫ್ಲಫಿಯಾಗಿ. ಫಸ್ಟು ಚಟ್ನಿ ಒಟ್ಟಿಗೆ ಟೇಸ್ಟ್ ಮಾಡೋಣ. ತರಿ ತರಿ ತರಿಯಾಗಿರುತ್ತೆ, ಬಟ್ ಬಿಳಿಯಾಗಿ ಸಖತ್ತಾಗಿರುತ್ತೆ. ಯಾವುದೇ ಥರದ ಖಾರ ಗೀರ ಯಾಕದೆ ಮಾಡಿರ್ತಾರೆ. So let's taste this. ಚೆನ್ನಾಗಿದೆ ಚಟ್ನಿ ಫ್ಲೇವರ್ ಚೆನ್ನಾಗಿದೆ. ಬೆಣ್ಣೆ ಹಾಕಿದ್ದಕ್ಕೋಸ್ಕರ ಲೈಟಾಗಿ ಒಂದು ಹುಳಿ ಫ್ಲೇವರ್ ಗೊತ್ತಾಗ್ತಿದೆ. ಇಡ್ಲಿದು ವಯಸ್ಸ ಲೈಟಾಗಿ ಒಂದು ಹುಳಿ ಅಂಶ, ಬಟ್ ಚಟ್ನಿ ಅಂತೂ ಫ್ರೆಶ್ಶು ತರಿ ತರಿ ಇರುತ್ತಲ್ಲ. ಜಸ್ಟ್ ನೀವು ಕಚ್ಚಬೇಕಾದ್ರೆ ಆ ಪಲ್ಪಲ್ಲಿರುವಂಥ ಫ್ಲೇವರ್ ಎಕ್ಸ್ಟ್ರಾಕ್ಟ್ ಆಗುತ್ತೆ, ಜ್ಯೂಸಿಯಾಗಿ ಸಿಗುತ್ತೆ ನಿಮಗೆ ಆ ಚಟ್ನಿ ಅಂತೂ. ಒಂದು ಬೆಸ್ಟ್ ಫ್ಲೇವರ್ ಚಟ್ನಿ.
ಮಜಾ ಇದೆ. ಮೈಸೂರಿಗೆ ಬಂದ್ಬಿಟ್ಟಿರ್ತೀರಾ, ಫೇಮಸ್ ಸ್ಪಾಟ್ಗಳಲ್ಲಿ ಒಂದು ಕ್ವಾಲಿಟಿ ಟೇಸ್ಟಿ ಬ್ರೇಕ್ಫಾಸ್ಟ್ನ ಹುಡುಕ್ಬೇಕಂದ್ರೆ ಈ ಜಾಗ ನೀವು ಖಂಡಿತ ವಿಸಿಟ್ ಮಾಡ್ಬೋದು, ಇಷ್ಟಪಡ್ತೀರಾ. ಇದು ಮ್ಯಾಟ್ರ್ ಹೇಳ್ಬೇಕಂದ್ರೆ ಸಾಗು, ಇಡ್ಲಿಗಾಗಲಿ ದೋಸೆ ಆಗಲಿ ಸಾಗು ಕೊಡ್ತಾರೆ. ಸಾಗು ಟೇಸ್ಟ್ ಅಂತೂ ಎಪಿಕ್ ಆಗಿರುತ್ತೆ, ಆನ್ ಪಾಯಿಂಟ್ಗೆ ನಿಮಗೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಚಟ್ನಿ ಸ್ವಲ್ಪ ಸಾಗು ಹಿಡ್ಕೊಂಡು ಟ್ರೈ ಮಾಡಿದ್ರೆ crazy, best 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 soft idli, ಆ ಚಟ್ನಿ ಸಾಗು ಕ್ರೇಜಿಯೆಸ್ಟ್ ಕಾಂಬಿನೇಷನ್ನು. ಈಗ ಎಂಜಾಯ್ ಮಾಡ್ಕೊಂಡು ತಿಂದ್ಬಿಟ್ಟು ನಂತರ ದೋಸೆ ಇಸ್ಕೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡುವ. ಒಂದು ಸಾಕು ಬ್ರೋ. ಎಷ್ಟು ಒಂದು ದೋಸೆ? 50 ರೂಪಾಯಿ. ಸೂಪರ್ ಬ್ರೋ. ಸಾಗು ಸಾಗು ಒಳಗಿದೆಯಾ? ಹಾಂ ಸಾಕು ಬ್ರೋ. ದೋಸೆ 50 ರೂಪಾಯಿ ಕಾಸ್ಟು, 50 ರೂಪಾಯಿ ಕಾಸ್ಟು ಸಿಂಗಲ್ ದೋಸೆ. ಬೆಣ್ಣೆ ಒಳಗಡೆ ಆಲೂಗಡ್ಡೆ ಪಲ್ಯ ಇಲ್ಲೆಲ್ಲ ಇಡಲ್ಲ, ಸಾಗು ಇಟ್ಕೊಡ್ತಾರೆ. ಸಾಗು ಮಸಾಲೆ ಟೈಪಲ್ಲಿ ಒಂದು ಕೊಡ್ತಾರೆ. ಘಮ ಎಳ್ಕೊಳ್ಳಿ, ಚೆನ್ನಾಗಿದೆ ಚೆನ್ನಾಗಿದೆ, ಟೇಸ್ಟ್ ಮಾಡುವ. ಹಾಗೆಯೇ ಬೆಣ್ಣೆ ಫುಲ್ ಆ್ಯಂಡ್ ಫುಲ್ ಸೌರಿ ಕ್ರಿಸ್ಪಿ ದೋಸೆ. ಒಳಗಡೆ ನೋಡಿ ಹೆವಿ ಕಮ್ಮಿ ಇಟ್ಬಿಟ್ಟಿದ್ದಾರೆ, ಬೇಕಂದರೆ ನಿಮಗೆ ಸಪ್ರೇಟಾಗಿ ಕೇಳಿದ್ರು ಕೊಡ್ತಾರೆ. ಹಾಗೆ ಇದನ್ನು ತೊಗೊಂಡು ಆ ಸೆಂಟ್ರ್ ಪೋರ್ಷನ್ ಉಂಟು ಫುಲ್ ಆ್ಯಂಡ್ ಫುಲ್ ಸಾಫ್ಟ್ ಇರುತ್ತೆ, ಅದರೊಟ್ಟಿಗೆ ಕಾರ್ನರ್ಸಲ್ಲಿರುವಂಥ ಕ್ರಿಸ್ಪಿ ಕೋಟಿಂಗು ಸೇರಿಸಿ ತಗೊಂಡು ವಿತ್ ಈ ಚಟ್ನಿ ಟೇಸ್ಟ್ ಮಾಡೋಣ. ಅಲ್ಟಿಮೇಟ್. ಮೈಸೂರಿಗೆ ಬಂದು ಮೊದಲನೇ ಶೂಟು ಕ್ರೇಜಿ ಸ್ಟಾರ್ಟಿಂಗ್ ಅಂತಲೇ ಹೇಳ್ಬಿಡ್ತೀನಿ. ಚೆನ್ನಾಗಿದೆ. ಬಿಸಿ ಬಿಸಿ ದೋಸೆ, ಸಾಗು ದೋಸೆ ಹೋಳಿಗೆ ಇರುತ್ತೆ, ಅದು ಸ್ವಲ್ಪ ಬಿಸಿ ಇರುತ್ತಲ್ಲ, ಅದ್ರ ಜೊತೆಗೆ ದೋಸೆ ಹಿಡ್ಕೊಂಡು ತಿಂದಾಗಂತೂ ಅಲ್ಟಿಮೇಟ್ ಕಾಂಬಿನೇಷನು. ಸಾಗು ಸ್ವಲ್ಪ ಜಾಸ್ತಿ ಆಗಿಸ್ಕೊಂಡು ಟ್ರೈ ಮಾಡಿ, ಎಂಜಾಯ್ ಮಾಡ್ತೀರಾ. One of the best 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 dosa. ಸುಮಾರು ಕಡೆ ಟ್ರಾವೆಲ್ ಮಾಡಿದ್ದೀನಿ, ಸುಮಾರು ವೆರೈಟೀಸ್ ಆಫ್ ದೋಸೆ ಟ್ರೈ ಮಾಡಿದ್ದೀನಿ. Mylari dosa one of the unique dosa ಅಂತ ಹೇಳ್ಬೋದು. ಆ ಸಾಫ್ಟ್ನೆಸ್ ಫೀಲ್ ಆಗ್ತೀರಾ, ಆ ಸಾಗು ಮೇಯ್ನಾಗಿ ಅದು ಕೊಡುವಂಥ ಟಚ್ಚು ಅಲ್ಟಿಮೇಟ್ ಕಾಂಬೋ. ಬಂದರೆ ಅಂತೂ ಆರಾಮಾಗಿ 2ರಿಂದ 3 ದೋಸೆ ಬ್ಯಾಟಿಂಗ್ ಮಾಡ್ಬೋದು, ಅಷ್ಟು ಲೆವೆಲ್ ಟೇಸ್ಟ್ ಇರುತ್ತೆ. 8 ಗಂಟೆಗೆ ಬಂದ್ವಿ, ಖಾಲಿ ಇತ್ತು. ಶೂಟ್ ಮುಗಿಸೋಷ್ಟಿಗೆ ಪತ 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 ಅಂತ full and full crowd jam ಆಗಿ ಸ್ಟಾರ್ಟ್ ಮಾಡ್ರು. ಅಷ್ಟು ಫಾಸ್ಟ್ ಮೂವಿಂಗ್ ಇರುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ಟೈಮಲ್ಲಿ ಸರ್ವ್ ಮಾಡ್ಕೊಂಡು ಬರ್ತಾರೆ. ಭಾನುವಾರ ಬಂದರೆ ಬರೀ ಬೆಳಿಗ್ಗೆ ಮಾತ್ರ ಇರುತ್ತೆ. Last bite ಸೂಪರ್ ಬೆಸ್ಟ್ ಜಾಗ ಗೈಸ್. ಮೈಸೂರಿಗೆ ಆರಾಮಾಗಿ ನೀವು ವೀಕೆಂಡಲ್ಲಿ ಟ್ರಿಪ್ ಥರ ಬಂದ್ರಿ ಅಂದ್ಕೊಳ್ಳಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಬೆಸ್ಟ್ ಡೆಸ್ಟಿನೇಷನ್ ಅಂತಲೇ ಹೇಳ್ಬೋದು. ಈ ಜಾಗದ ಅಡ್ರೆಸ್ಸು ಪ್ರೈಸಿಂಗ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಜಸ್ಟ್ ಗೋ ಒಂದು ಚೆಕ್ ಔಟ್ ಗೈಸ್. ಮೈಲಾರಿ ದೋಸೆ ಅಗ್ರಹಾರದಲ್ಲಿ ಯಾರು ಟ್ರೈ ಮಾಡಿದ್ರೆ ಜಸ್ಟ್ do ಕಮ್ಮಿ ಟೇಸ್ಟ್ ಹೇಗಿರುತ್ತೆ ಅಂತ. ಇಲ್ಲ ಮೈಸೂರಲ್ಲಿ ಯಾವ್ಯಾವ ಮೈಲಾರಿ ಟ್ರೈ ಮಾಡಿರೋ ಅದನ್ನು ಕಮೆಂಟಲ್ಲಿ ತಿಳಿಸಿ, ಎಲ್ಲಿ ನಿಮ್ಗೆ ಇಷ್ಟ ಅಂತ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಶೇರ್ ಮಾಡಿ ಗೈಸ್. ನೋಡ್ತಾ ಇದ್ರೆ KFC, ಇದು Kannada Food Channel ಗುರು. ಟಾಟಾ, ಬಾಯ್.